ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂರ್ಯ ಮತ್ತು ಚಂದ್ರ ಜಾತಕದಲ್ಲಿ ಒಟ್ಟಿಗೆ ಇದ್ದರೆ ಏನೆಲ್ಲ ಫಲ ಸಿಗ್ತಂತ ನೋಡೋಣ. ಅಂದರೆ ರವಿ ಮತ್ತು ಚಂದ್ರ ಸಂಯೋಗ ಇದ್ದರೆ ಅದು ಜಾತಕದಲ್ಲಿ ಏನೆಲ್ಲ ಒಂದು ಫಲ ಕೊಡ್ತಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಸೂರ್ಯ ಮತ್ತು ಚಂದ್ರ ಅಂತ ಹೇಳಿದ್ರೆ ಅದು ತುಂಬ ಒಂದು ಒಳ್ಳೆಯ ಕಾಂಬಿನೇಷನ್. ಸೂರ್ಯ ಅಂತ ಹೇಳಿದ್ರೆ ಅದು ಸರ್ಕಾರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಗ್ರಹ ಸೂರ್ಯ. ಮತ್ತು ಚಂದ್ರ ಕೂಡ ಹಾಗೆ, ಚಂದ್ರ ಕೂಡ ಸರ್ಕಾರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಗ್ರಹ. ಇಲ್ಲಿ ಸೂರ್ಯ ಮತ್ತು ಚಂದ್ರ ಎರಡೂ ಕೂಡ ಫ್ರೆಂಡ್ಸ್ ಪ್ಲಾನೆಟ್, ಅಂದರೆ ಸ್ನೇಹ ಗ್ರಹಗಳು. ಸೂರ್ಯ ಮತ್ತು ಚಂದ್ರ ಎರಡು ಸ್ನೇಹ ಗ್ರಹಗಳು. ಇದು ಒಟ್ಟಿಗೆ ಇದ್ದಾಗ ಏನೆಲ್ಲ ಒಂದು ಫಲ ಕೊಡ್ತಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಉದಾಹರಣೆಗೆ ಇಲ್ಲಿ ವೃಷಭ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ರವಿ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ನಿಮ್ಮದು ಲಗ್ನ ಯಾವುದೇ ಬೇಕಾದ್ರೂ ಆಗಿರ್ಬೋದು. ಅಂದರೆ ನಿಮ್ಮದು ಲಗ್ನ ಅಂತಲ್ಲ, ಯಾವುದೇ ಮನೆಯಲ್ಲಿ ಕೂಡ ರವಿ ಮತ್ತು ಚಂದ್ರ ಇದ್ದರೆ ಯಾವುದೆಲ್ಲ ಫಲ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಯಾವುದೇ ಒಂದು ಮನೆಯಲ್ಲಿ ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಅದು ತುಂಬ ಒಂದು ಒಳ್ಳೆ ಫಲನೇ ಕೊಡ್ತದೆ. ಯಾಕಂದರೆ ಸೂರ್ಯ ಮತ್ತು ಚಂದ್ರ ಎರಡು ಗ್ರಹಗಳು ಕೂಡ ಫ್ರೆಂಡ್ಸ್ ಪ್ಲಾನೆಟ್, ಎರಡು ಕೂಡ ಮಿತ್ರ ಗ್ರಹಗಳು. ಆ ಕಾರಣ ಇದು ಒಳ್ಳೆ ಫಲನೇ ಕೊಡ್ತದೆ. ಸಾಮಾನ್ಯವಾಗಿ ಒಳ್ಳೆ ಫಲ ಯಾವ ಥರ ಇವ್ರದ್ದು ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಜನರಲ್ ಪ್ರಿಡಿಕ್ಷನ್ ಯಾವ ಥರ ಇರ್ತದೆ ಅಂತ ಹೇಳಿದ್ರೆ, ಇವರ ಮುಖ ಮತ್ತು ಕಣ್ಣು ತುಂಬ ಸುಂದರವಾಗಿರ್ತದೆ. ಇವರ ಫೇಸ್ ತುಂಬ ರೌಂಡಾಗಿರ್ತದೆ. ಇವರ ಮುಖ ತುಂಬ ಗುಂಡಗಾಗಿರ್ತದೆ. ಮುಖ ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ಮುಖದಲ್ಲಿ ತುಂಬ ಒಂದು ಕಳೆ ಇರ್ತದೆ ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ. ಮತ್ತು ಬಿಳಿ ಬಣ್ಣ ಹೊಂದಿರ್ತಾರೆ ಅವರು, ನೋಡಲಿಕ್ಕೆ ತುಂಬ ಬಿಳಿಯಾಗಿರ್ತಾರೆ. ತುಂಬ ಬಾಡಿ ಶೇಪ್ ಕೂಡ ತುಂಬ ಫಿಟ್ ಬಾಡಿ ಆಗಿರ್ತದೆ, ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಮತ್ತು ಸೂರ್ಯ ಮತ್ತು ಚಂದ್ರ ಯಾವುದೇ ಒಂದು ಮನೆಯಲ್ಲಿದ್ದರೆ ಜನ ಇವ್ರ ಹತ್ರ ಒಂದು ಅಟ್ರಾಕ್ಷನ್ ಆಗ್ತಾರೆ, ಬೇಗ ಬೇಗ ಅಟ್ರಾಕ್ಷನ್ ಆಗ್ತಾರೆ. ಅಂದರೆ ಇವರ ಪರ್ಸನಾಲಿಟಿ ಅಷ್ಟೊಂದು ತುಂಬ ಚೆನ್ನಾಗಿರ್ತದೆ. ಆ ಕಾರಣ ಇವರು ಜನರು ಬೇಗ ಇವರ ಜೊತೆ ಅಟ್ರಾಕ್ಷನ್ ಆಗ್ತಾರೆ. ಮತ್ತು ಇವರಿಗೆ ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಇವರಿಗೆ ಸ್ತ್ರೀ ಪ್ರತಿ ಆಕರ್ಷಣೆ ಜಾಸ್ತಿ ಇರ್ತದೆ, ಸ್ತ್ರೀಯರ ಬಗ್ಗೆ ಆಕರ್ಷಣೆ ಜಾಸ್ತಿ ಇರ್ತದೆ. ಮತ್ತು ಇವರು ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಅವರು ತಮ್ಮ ಒಂದು ಸಂಗತಿಯ ಮಾತನ್ನು ಕೇಳೋದು ಜಾಸ್ತಿ. ಗಂಡ ಆದರೆ ಹೆಂಡತಿ ಮಾತು, ಹೆಂಡತಿ ಆದರೆ ಗಂಡನ ಮಾತು ಕೇಳೋದು ಜಾಸ್ತಿ. ತುಂಬ ಒಂದು ಬುದ್ಧಿಶಾಲಿಯಾಗಿರ್ತಾರೆ, ತುಂಬ ಒಂದು ಇಂಟೆಲಿಜೆಂಟ್ ಆಗಿರ್ತಾರೆ ಇವರು ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ. ಮತ್ತು ಕಲೆ ಸಾಹಿತ್ಯದಲ್ಲಿ ಆಕರ್ಷಣೆ ಇರ್ತದೆ, ಅಟ್ರಾಕ್ಷನ್ ಇರ್ತದೆ. ಮತ್ತು ಬೇರೆಯವರನ್ನು ಅನುಕರಣೆ ಮಾಡುವಂಥ ಸಾಮರ್ಥ್ಯ ಇರ್ತದೆ ಇವರಿಗೆ, ಬೇರೆಯವರನ್ನು ಅನುಕರಣೆ ಮಾಡುವಂಥ ಸಾಮರ್ಥ್ಯ. ಮತ್ತು ಕಾಮಿಡಿ ಜಾಸ್ತಿ ಮಾಡ್ತಾರೆ ಇವರು, ಹಾಸ್ಯ ಪ್ರವೃತ್ತಿ, ಕಾಮಿಡಿ ನೇಚರ್ ಇರ್ತದೆ. ಮತ್ತು ಸಂಬಂಧದಲ್ಲಿ ಇವರಿಗೆ ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಸಂಬಂಧದಲ್ಲಿ ನಿಷ್ಠಾವಂತರಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ಅವರು ಸಂಬಂಧವನ್ನು ಕೂಡಲೇ ಬಿಟ್ಟು ಬಿಡ್ತಾರೆ. ಯಾಕಂದರೆ ಇವರಿಗೆ ಸಂಬಂಧದಲ್ಲಿ ತುಂಬ ನಿಷ್ಠಾವಂತನಾಗಿರಬೇಕು, ಇಲ್ಲ ಅಂತ ಹೇಳಿದ್ರೆ ಇವರಿಗೆ ತುಂಬ ಆಗಲ್ಲ ಅದು. ಮತ್ತು ಇವರ ಶರೀರ ತುಂಬ ದಷ್ಟಪುಷ್ಟವಾಗಿರ್ತದೆ, ತುಂಬ ವೀಕ್ ಆಗಲಿ ಸಪೂರವಾಗಲಿ ಇರಲ್ಲ, ತುಂಬ ಒಂದು ಪುಷ್ಟವಾಗಿರ್ತಾರೆ ಇವರ ದೇಹ. ಮತ್ತು ಇವರ ಕಣ್ಣು ತೀಕ್ಷ್ಣವಾಗಿರ್ತದೆ, ಕಣ್ಣಿನಲ್ಲಿ ಒಂಥರ ಅಟ್ರಾಕ್ಷನ್, ಕಣ್ಣಿನಲ್ಲಿ ಹೊಳಪು ಜಾಸ್ತಿ ಇರ್ತದೆ. ಮತ್ತು ಇವರಿಗೆ ದೃಷ್ಟಿ ತುಂಬ ಪ್ರಬಲ. ಇವರ ದೃಷ್ಟಿಶಕ್ತಿ ಇದೆಯಲ್ಲ, ತುಂಬ ಒಂದು ಪ್ರಬಲವಾಗಿರ್ತದೆ. ಮತ್ತು ದೃಷ್ಟಿದೋಷ ಬರೋದು ತುಂಬ ಕಮ್ಮಿ ಅವರಿಗೆ. ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ I problems ಬರೋದು ತುಂಬ ಕಮ್ಮಿ. ಮತ್ತು ಎಲ್ಲ ವಿಷಯವನ್ನು ಕೂಡ ಪಾಸಿಟಿವ್ ಆಗಿ ನೋಡ್ತಾರೆ ಇವರು. ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಎಲ್ಲ ವಿಷಯವನ್ನು ಪಾಸಿಟಿವ್ ಆಗಿ ನೋಡ್ತಾರೆ, ನೆಗೆಟಿವ್ ಆಗಿ ನೋಡಲ್ಲ. ಮತ್ತು ಜನರ ಮೇಲೆ ಪ್ರಭಾವ ಬೀರುವಂಥ ಶಕ್ತಿ ಜಾಸ್ತಿ ಇರ್ತದೆ. ಬಟ್ ಇವರಿಗೆ ಸೂರ್ಯ ಚಂದ್ರ ಒಟ್ಟಿಗೆ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಚಂದ್ರ ಅಂತ ಹೇಳಿದ್ರೆ ಅದು ಮನಸ್ಸು, ಸೂರ್ಯ ಅಂತ ಹೇಳಿದ್ರೆ ರವಿ. ಬಟ್ ಇಲ್ಲಿ ಮಾನಸಿಕವಾಗಿ ಸ್ವಲ್ಪ ಕಿರಿಕಿರಿ ಇರ್ತದೆ ಇವರಿಗೆ, ಯಾವುದರಲ್ಲೂ ತೃಪ್ತಿ ಇರಲ್ಲ. ಮತ್ತು ಸೂರ್ಯ ಚಂದ್ರ ಒಟ್ಟಿಗೆ ಇದ್ದರೆ ಅವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಇದು ಇವರ ಮನಸ್ಸಿನ ಮೇಲೆ ಈ ರವಿಯ ಪ್ರಭಾವ ಜಾಸ್ತಿ ಬರುತ್ತೆ. ಆ ಕಾರಣ ಇವರಿಗೆ ಕೆಲವು ಬಾರಿ ಸ್ವಲ್ಪ ಈಗೋ ಜಾಸ್ತಿ ಇರ್ತದೆ. ಮತ್ತು ಬೇರೆಯವ್ರ ಮೇಲೆ ಅಧಿಕಾರ ಚಲಾಯಿಸಬೇಕಂತ ಭಾವನೆ ಬರ್ಬೋದು ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ. ಮತ್ತು ತಂದೆ ಬಗ್ಗೆ ಒಂದು ಜಾಸ್ತಿ ಗೌರವ ಇರ್ತದೆ ಇವರಿಗೆ. ಆ ಕಾರಣ ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಸ್ವಲ್ಪ ಸಿಟ್ಟು ಇದೆಲ್ಲ ಕಮ್ಮಿ ಮಾಡಬೇಕು. ಯಾಕಂದರೆ ಸ್ವಲ್ಪ ಮಾನಸಿಕ ಕಿರಿಕಿರಿ, ಸಿಟ್ಟು, ಕೋಪ ಎಲ್ಲ ಬರೋ ಜಾಸ್ತಿ ಇವರಿಗೆ ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ. ಮತ್ತು ಕೆಲವು ಸಲ ಈಗೋ ಜಾಸ್ತಿ ಬರ್ತದೆ, ಅಹಂ ಬರ್ತದೆ, ಬೇರೆಯವ್ರ ಮೇಲೆ ಅಧಿಕಾರ ಚಲಾಯಿಸ್ಬೋದು, ಇದೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕು. ಮತ್ತು ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಅವರಿಗೆ ಸರ್ಕಾರಿ ಕ್ಷೇತ್ರದಲ್ಲಿ ತುಂಬ ಸಫಲತೆ ಸಿಗ್ಬೋದು. ಈಗ ಸೂರ್ಯಚಂದ್ರ ಯಾವ್ಯಾವ ಭಾವದಲ್ಲಿದ್ದರೆ, ಯಾವ್ಯಾವ ರಾಶಿಯಲ್ಲಿದ್ದರೆ ಹೇಗೆ ಅಂತ ನೋಡೋಣ. ಮೇಷರಾಶಿಯಲ್ಲಿ ರವಿ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಒಳ್ಳೆ ಫಲ ಕೊಡ್ತದೆ. ವೃಷಭ ರಾಶಿಯಲ್ಲಿ ಅಷ್ಟೇನು ಫಲ ಕೊಡಲ್ಲ, ಮೀಡಿಯಮ್. ಮಿಥುನ ರಾಶಿಯಲ್ಲಿ ಕೂಡ ಮೀಡಿಯಂ ಫಲ ಕೊಡ್ತದೆ. ಕಟಕ ರಾಶಿಯಲ್ಲಿ ಒಳ್ಳೆ ಫಲ ಕೊಡ್ತದೆ ರವಿ ಮತ್ತು ಬುಧ ಯುತಿ, ಇದು ರವಿ ಮತ್ತು ಚಂದ್ರ ಯುತಿ. ಸಿಂಹ ರಾಶಿಯಲ್ಲಿ ಹೈಯೆಸ್ಟ್ ಫಲ ಕೊಡ್ತದೆ ಇದು. ಕನ್ಯಾ ರಾಶಿಯಲ್ಲಿ ಮೀಡಿಯಮ್ಮು, ಆಮೇಲೆ ತುಲಾ ರಾಶಿಯಲ್ಲಿ ಕೂಡ ಮೀಡಿಯಂ ಫಲ ಕೊಡ್ತದೆ. ವೃಶ್ಚಿಕ ರಾಶಿಯಲ್ಲಿ ಕೂಡ ಒಳ್ಳೆ ಫಲ ಕೊಡ್ತದೆ. ಧನು ರಾಶಿಯಲ್ಲಿ ಒಳ್ಳೆ ಫಲ ಕೊಡ್ತದೆ. ಮಕರ ಮತ್ತು ಕುಂಭದಲ್ಲಿ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ. ಮೀನದಲ್ಲಿ ಒಳ್ಳೆ ಫಲ ಕೊಡ್ತದೆ. ಈಗ ಸೂರ್ಯಚಂದ್ರ ಒಟ್ಟಿಗೆ ಇದ್ದರೆ ಯಾವ್ಯಾವ ಭಾವದಲ್ಲಿದ್ದರೆ ಏನೆಲ್ಲ ಫಲ ಕೊಡ್ತಾರೆ ನೋಡೋಣ. ಲಗ್ನದಲ್ಲಿ ಸೂರ್ಯಚಂದ್ರ ಒಟ್ಟಿಗೆ ಇದ್ದರೆ ಅವರಿಗೆ ಸ್ವಲ್ಪ ಸಮಾಜದಲ್ಲಿ ನೇಮು ಫೇಮ್ ಇರ್ತದೆ. ಗೌರ್ಮೆಂಟು ಜಾಬಲ್ಲಿ ಒಳ್ಳೆಯ ಒಂದು ಸಕ್ಸಸ್ ಸಿಗ್ತದೆ ಇವರಿಗೆ. ಮತ್ತು ಇವರ ತಂದೆಯ ಪ್ರಭಾವ ಇವರಿಗೆ ಜಾಸ್ತಿ ಇರ್ತದೆ. ಎರಡನೇ ಮನೇಲಿ ಏನಾದರೂ ಸೂರ್ಯಚಂದ್ರ ಇದ್ದರೆ ಅವರು ತುಂಬ ಶ್ರೀಮಂತರಾಗಿರ್ತಾರೆ, ರಿಚ್ ಆಗಿರ್ತಾರೆ, ಸೋಷಿಯಲಾಗಿ ಕೂಡ ತುಂಬ ಫೇಮಸ್ ಆಗಿರ್ತಾರೆ. ಅವರ ಮಾತು ತುಂಬ ಒಂದು ಪವರ್ಫುಲ್ ಆಗಿರ್ತದೆ. ಎರಡನೇ ಮನೆಯಲ್ಲಿ ಸೂರ್ಯಚಂದ್ರ ಇದ್ದರೆ ಅವರ ಸ್ಪೀಚ್ ಒಳ್ಳೆ ಭಾಷಣಕಾರ ಆಗಿರ್ಬೋದು, ನಾಯಕತ್ವ ಗುಣ ಎಲ್ಲ ಇರ್ತದೆ. ಮತ್ತು ಪಬ್ಲಿಕ್ ಇವರ ಸ್ಪೀಚನ್ನು ಕೇಳ್ತಾರೆ, ಗಮನ ಕೊಟ್ಟು ಕೇಳ್ತಾರೆ. ಮೂರನೇ ಮನೆಯಲ್ಲಿ ರವಿಚಂದ್ರ ಇದ್ದರೆ ಇದು ಕೂಡ ಒಂದು ಮೀಡಿಯಂ ಫಲ ಕೊಡ್ತದೆ. ನಾಲ್ಕನೇ ಮನೆಯಲ್ಲಿ ಸೂರ್ಯಚಂದ್ರ ಇದ್ದರೆ ಇವರ ತಾಯಿ ತುಂಬ ಒಂದು ಸಮಾಜದಲ್ಲಿ ತುಂಬ ಫೇಮಸ್ ಆಗಿರ್ತಾರೆ. ತಾಯಿಯ ಪ್ರಭಾವ ಇವರಿಗೆ ತುಂಬ ಚೆನ್ನಾಗಿರ್ತದೆ. ಐದನೇ ಮನೆಯಲ್ಲಿ ಸೂರ್ಯಚಂದ್ರ ಯುತಿ ಇದ್ದರೆ ಇವರ ಸಂತಾನ ತುಂಬ ಫೇಮಸ್ ಆಗಿರ್ತದೆ. ಸಂತಾನದ ಕಡೆಯಿಂದ ಇವರಿಗೆ ಲಾಭ ಆಗ್ಬೋದು. ಆರನೇ ಮನೆಯಲ್ಲಿದ್ದರೆ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ. ಏಳನೇ ಮನೆಯಲ್ಲಿದ್ದರೆ ಇವರ ಒಂದು ಲೈಫ್ ಪಾರ್ಟ್ನರಿಂದ ಇವರಿಗೆ ಲಾಭ ಆಗ್ಬೋದು. ಸೂರ್ಯಚಂದ್ರ ಯುತಿ ಇದ್ದರೆ ಇವರ ಲೈಫ್ ಪಾರ್ಟ್ನರ್ ಒಳ್ಳೆ ಉನ್ನತ ಒಂದು ಮನೆತನದಿಂದ ಬರ್ತಾರೆ. ಎಂಟನೇ ಮನೆಯಲ್ಲಿದ್ದರೆ ಅದು ನ್ಯೂಟ್ರಲ್ ಆಗಿರ್ತದೆ. ಒಂಬತ್ತನೇ ಮನೆಯಲ್ಲಿದ್ದರೆ ಇವರ ತಂದೆ ತುಂಬ ಸಮಾಜದಲ್ಲಿ ಫೇಮಸ್ ಆಗಿರ್ತಾರೆ. ತಂದೆ ಕಡೆಯಿಂದ ಇವರಿಗೆ ಲಾಭ ಆಗ್ಬೋದು. ಹತ್ತನೇ ಮನೆಯಲ್ಲಿ ಸೂರ್ಯಚಂದ್ರ ಯುತಿ ಇದ್ದರೆ ಗೌರ್ಮೆಂಟ್ ಜಾಬ್ ಆಗುವಂಥ ಸಂಭವತೆ ಇರ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಮಿಂಚಬಹುದು ಮತ್ತು ಸ್ವಲ್ಪ ಸಮಾಜದಲ್ಲಿ ತುಂಬ ತುಂಬ ನೇಮ್ ಇರ್ತದೆ. 11ನೇ ಮನೆಯಲ್ಲಿರೋ ಸೂರ್ಯಚಂದ್ರ ಒಟ್ಟಿಗೆ ಇದ್ದರೆ ಅದು ಕೂಡ ಬಿಸ್ನೆಸ್ಸಲ್ಲಿ ಲಾಭ ತರ್ಬೋದು. 12ನೇ ಮನೆಯಲ್ಲಿದ್ದರೆ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ. ಇದು ಸೂರ್ಯ ಮತ್ತು ಚಂದ್ರ ಒಟ್ಟಿಗೆ ಇದ್ದರೆ ಕೊಡುವಂಥ ಫಲಗಳು. ನಿಮಗೇನಾದರೂ ಜಾತಕ ವಿಶ್ಲೇಷಣೆಗೆ ಏನಾದರೂ ಬೇಕಿದ್ದರೆ WhatsApp ಸಂಖ್ಯೆ, ನಮ್ಮ WhatsApp ಸಂಖ್ಯೆ 70 906 37 934 ಈ ಸಂಖ್ಯೆಯನ್ನು ಸಂಪರ್ಕಿಸ್ಬೋದು. ನಮ್ಮ WhatsApp ಸಂಖ್ಯೆ 70 906 37 934 ಇದು WhatsApp ಸಂಖ್ಯೆ. ಈ ನಂಬರ್ಗೆ ಸಂಪರ್ಕಿಸಿದರೆ ನಿಮಗೆ ಜಾತಕ ವಿಶ್ಲೇಷಣೆ ಮಾಡ್ಬೋದು. ಮತ್ತು ನೀವು ನಮ್ಮ Facebook group ಕೂಡ ಜಾಯ್ನ್ ಆಗಿ. ಫೇಸ್ಬುಕ್ ನಾನು ಡಿಸ್ಕ್ರಿಪ್ಷನಲ್ಲಿ Facebook group ಹಾಕಿದ್ದೇನೆ. ನೀವು ಫೇಸ್ಬುಕ್ ಗ್ರೂಪಲ್ಲಿ ಜಾಯ್ನ್ ಆದರೆ ನಿಮಗೆ ಡೈಲಿ ಡೈಲಿ ಎಲ್ಲ ಪೋಸ್ಟ್ ನಿಮಗೆ ಸಿಗ್ತದೆ. ಮತ್ತು ಯೂಟ್ಯೂಬಲ್ಲಿ ನೀವು ಜಾಯ್ನ್ ಆಗಿ. ಜಾಯ್ನ್ ಆದರೆ ನಿಮ್ಗೆ ಏನು ಪ್ರಾಫಿಟ್ ಅಂತ ಹೇಳಿದ್ರೆ ನಿಮಗೆ ಬೇರೆ ಬೇರೆ ಅಪ್ಡೇಟ್ ಸಿಗ್ತದೆ, ನಿಮಗೆ ಪ್ರಿಡಿಕ್ಷನ್ ಮಾಡಿಸ್ಬೋದು. ಆ ಕಾರಣ ನೀವು ಜಾಯ್ನ್ ಆದರೆ ನಿಮಗೆ ತುಂಬ ಬೆಟರ್ ಆಗಿರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.